ನಮಸ್ಕಾರ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಬ್ರೋಕ್ಲಿ ಪನ್ನೀರ್ ರೆಸಿಪಿ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಬನ್ನಿ, ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೂಪರ್ ಆದಂಥ ಹೆಲ್ದಿಕರವಾದಂಥ ಈ ಒಂದು ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಳ್ಳೋಣ್ರಿ. ಮತ್ತು ಬ್ರೋಕ್ಲಿ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳ್ರಿ? ತಿಂದಂಥವ್ರು ಈ ಒಂದು ಬ್ರೋಕ್ಲಿನ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ. ಈ ರೀತಿ ಮಾಡಿಕೊಡ್ರಿ, ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿರಿ, ಬ್ರೋಕ್ಲಿನ ಇವಾಗ ಈ ರೀತಿ ಕಟ್ ಮಾಡಿಟ್ಕೊಂಡು ಉಪ್ಪು ಮತ್ತು ಅರಿಶಿನ ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಟೊಮೊಟೊ, ಪನ್ನೀರು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಸಿಂಪಲ್ಲಾಗೇ ಇರುತ್ತೆ ರೀ, ಆದರೆ ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ. ಖಂಡಿತ ನೀವು ಕೂಡ ಇಂದ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿರಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಮಿನರಲ್ ಐಟಮ್ಸ್ ಅಂತೂ ತುಂಬ ಇರುತ್ತೆ, ವಿಟಮಿನ್ಸು. ಹಾಗಾಗಿ ಇದನ್ನ ನಾವು ಪ್ರತಿದಿನ ಅಥವಾ ವಾರದಲ್ಲಿ ಎರಡು ಬಾರಿ ಅಥವಾ ಮೂರು ಬಾರಿ ಸೇವನೆ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೇದು ರೀ. ಮತ್ತು ಇದು ಈ ಪಿ ಸಿ ಒ ಡಿ ಸಮಸ್ಯೆ ಆಗಲಿ ಅಥವಾ ಕ್ಯಾನ್ಸರ್ ಅಂತ ಬಳಲ್ತಿರುವ ಸಮಸ್ಯೆಯಿಂದಾಗಲಿ ಈ ಒಂದು ಬ್ರೋಕ್ಲಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಸುಧಾರಣೆ ಹೊಂದ್ಬೋದು. ನೋಡಿರಿ, ಇದನ್ನ ಇವಾಗ ಮಾಡೋ ವಿಧಾನ ನೋಡ್ಕೊಳ್ಳೋಣ್ರಿ. ಮೊದಲಿಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮೊದಲು ನಾವು ಈ ಪನ್ನೀರು ಹುರ್ಕೋಬೇಕಾಕತ್ರಿ. ಬೇಕಂದರೆ ನೀವು ಹಂಗೆ ಮೇಲ್ಗಡೆ ಹಾಕ್ಕೋಬೋದು, ಆದರೆ ಈ ರೀತಿ ಹುರಿದು ಹಾಕ್ಕೊಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರ್ತೈತೆ ರೀ. ಪನ್ನೀರು ಪ್ರೋಟೀನ್ ಅಂಶ ಹೊಂದಿರುವಂಥ ಈ ಪನ್ನೀರನ್ನು ನಾವು ಇದ್ರ ಇದರೊಂದಿಗೆ ಸೇರಿಸಿ ತಿನ್ನೋದ್ರಿಂದ ನಮಗೆ ಹಾಗೆ ತಿನ್ನೋಕ್ಕಾಗಲ್ಲ ಅಂದರೆ ಈ ರೀತಿ ನಾವು ಮಿಕ್ಸ್ ಮಾಡಿ ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತಿ. ಮತ್ತು ಈ ಒಂದು ಬ್ರೋಕ್ಲಿನ ಪ್ರೆಗ್ನೆನ್ಸಿ ಇರುವಂಥ ವುಮೆನ್ಸ್ಗಂತೂ ಖಂಡಿತ ಕೊಡ್ತಾರೆ. ಯಾಕಂದರೆ ಮಗುವಿನ ಬ್ರೈನ್ ಡೆವಲಪ್ಮೆಂಟು ಮತ್ತು ಏನಾದರೂ ಮಗುವಿನ ಸ್ಕಿನ್ನು ತುಂಬ ಚೆನ್ನಾಗಿ ಬರಬೇಕು ಅಂದರೆ ಈ ಒಂದು ಬ್ರೋಕ್ಲಿ ರೆಸಿಪಿನ ನೀವು ವಾರದಲ್ಲಿ ಒಂದು ಬಾರಿ ಅಥವಾ ಎರಡು ಬಾರಿ ಸೇವಿಸ್ಬೋದು ರೀ. ತುಂಬ ಒಳ್ಳೆಯದು. ಪ್ರೆಗ್ನೆನ್ಸಿ ಇದ್ದಾಗಂತೂ ಇನ್ನು ಎಷ್ಟು ನಾವು ಸೇವನೆ ಮಾಡ್ತೀವಿ ಅಷ್ಟು ಒಳ್ಳೇದು ರೀ. ಮತ್ತು ರಕ್ತದ ಒತ್ತಡ ಏನೇ ಇದ್ದರೂ ನಿಯಂತ್ರಣ ಮಾಡ್ತೈತಿ. ರಕ್ತದ ಕೊರತೆಗಳು, ಕಣ್ಣುಗಳು ಏನಾದರೂ ಕಡಿಮೆ ಇದ್ದರೆ ಈ ಒಂದು ಬ್ರೋಕ್ಲಿಯಿಂದ ನಾವು ಸುಧಾರಣೆ ಮಾಡ್ಕೋಬೋದು ರೀ. ಅಷ್ಟು ಚೆನ್ನಾಗಿರ್ತೈತಿ. ಇದು ನೋಡೋದಕ್ಕೂ ಎಷ್ಟು ಚೆನ್ನಾಗಿರ್ತೈತೆ, ಆರೋಗ್ಯನೂ ಅಷ್ಟು ನಮ್ಮದು ಸುಧಾರಣೆ ಹೊಂತೈತಿ ರೀ, ಅಷ್ಟು ಚೆನ್ನಾಗಾಕತಿ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ನೋಡಿರಿ, ಇವಾಗ ಪನ್ನೀರೆಲ್ಲ ಹುರ್ಕೊಂಡೆ. ತದನಂತರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನೀವು ಬೇಕಂದರೆ ಹಿಂಗೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಹಿಂಗೆ ಇಷ್ಟ, ಅದಕ್ಕೆ ಎಲ್ಲದಕ್ಕೂ ನಾನು ಹಿಂಗೆ ಬಳಸ್ತೀನಿ. ಇದು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನಾನು ಬ್ರೋಕ್ಲಿ ತೊಗೊಂಡಿದ್ನಲ್ಲ, ಬ್ರೋಕ್ಲಿನ ಹಾಕ್ಕೊತಾ ಇದ್ದೀನಿ. ಬ್ರೋಕ್ಲಿನ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕಾಗುತ್ತೆ. ಕೆಲವೊಬ್ಬರು ಇದನ್ನ ಸ್ಮೂತಿ ಮಾಡ್ಕೊಂಡು ಕುಡಿತಾರೆ, ಇದಕ್ಕೆ ಬೇಕಂದ್ರೆ ಪರೋಟ ಥರ ತಿಂತಾರೆ, ಇಲ್ಲಾಂದ್ರೆ ಸಲಾಡ್ ಮಾಡ್ಕೋಬೋದು. ಇದ್ರಲ್ಲಿ ಸುಮಾರು ಬಗೆಗಳ ನಾವು ವೆರೈಟಿಗಳು ಮಾಡ್ಕೋಬೋದು ರೀ. ಹೆಂಗೋ ಮಾಡಿದರೂ ರುಚಿ ಅಂತೂ ಅಷ್ಟು ಮಸ್ತಾಗಿರ್ತೈತೆ ರೀ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಮನೆಯಲ್ಲಿ ಇಷ್ಟಪಡ್ದಂಥವ್ರು ಈ ಒಂದು ಬ್ರೋಕ್ಲಿ ರೆಸಿಪಿನ ಅಷ್ಟು ಇಷ್ಟಪಟ್ಟು ತಿಂತಾರೆ. ನೋಡಿರಿ, ಇವಾಗ ಎಲ್ಲ ಬಾಡಿಸ್ಕೊಂಡಿದ್ದೀನಿ. ಟೊಮೊಟೊ ಹಾಕ್ಕೊಂಡಿದ್ದೀನಿ, ಒಂದು ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನ ಬಾಡಿಸ್ಕೊಳ್ಳೋಣ.
ಇವಾಗ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಒಂದು ಸ್ವಲ್ಪ ಜೀರಿಗೆ ಪುಡಿ, ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇವೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೀವು ಇದಕ್ಕೆ ಬೇಕಂದರೆ ನೀರು ಹಾಕ್ಕೋಬೋದು. ನಾನು ಯಾವುದೇ ಕಾರಣಕ್ಕೂ ನೀರು ಹಾಕಿಲ್ಲ, ಯಾಕಂದರೆ ಇದು ನನಗೆ ನಾನು ಫ್ರೈ ಥರ ಮಾಡ್ತಾ ಇರೋದು, ಇದಕ್ಕೆ ನೀರಿನ ಅಂಶ ಇರುತ್ತಲ್ವ, ಹಾಗಾಗಿ ಫ್ರೈ ಥರ ಮಾಡ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ ಅಂತೀನಿ. ಮತ್ತು ಈ ಒಂದು ಪನ್ನೀರಲ್ಲಿ ಅಷ್ಟೇ ರೀ, ಪನ್ನೀರು ನಾವು ಎಷ್ಟು ಸೇವನೆ ಮಾಡ್ತೀವೋ ಅಷ್ಟು ಒಳ್ಳೇದು ರೀ. ಹಾಗಾಗಿ ನಾ ಈ ರೀತಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಪನ್ನೀರು, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಪನ್ನೀರು ನಿಮ್ಗೆ ಎಷ್ಟು ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೋಬೋದು. ನೋಡಿರಿ, ಇದು ಒಂದು ನೀವು ಅನ್ನದ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ, ಸೈಡ್ ಡಿಶ್ ಆಗಿ ಇದನ್ನು ತಿನ್ನೋದಕ್ಕಂತೂ ಭಾಳ ಮಸ್ತಾಗಿರ್ತೈತಿ. ಇಲ್ಲ ನೀವು ಹಾಗೆ ನೀವು ಸಲಾಡ್ ಥರ ಮಾಡ್ಕೊಂಡಾದರೂ ತಿನ್ಬೋದು. ಡಯಟ್ ಮಾಡೋರಂತೂ ತುಂಬ ಒಂದು ಒಳ್ಳೆ ಆರೋಗ್ಯಕರವಾದಂಥ ರೆಸಿಪಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿರಿ, ಇದು ಇವಾಗ ಫ್ರೈ ರೆಡಿ ಆಯಿತು. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿದ್ರಲ್ರಿ ಸ್ನೇಹಿತರೆ, ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಖಂಡಿತ ಖಂಡಿತ ನೀವು ಕೂಡ ಈ ಒಂದು ರೆಸಿಪಿನ ಮನೆಯಲ್ಲಿ ಮಾಡಿ ಸ್ನೇಹಿತರೆ, ಮತ್ತು ನಿಮ್ಮ ಕುಟುಂಬದಿಂದ ಕೂತು ಈ ಒಂದು ರೆಸಿಪಿನ ಸವಿರಿ. ಹೇಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ. ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ನಮ್ಮ ಹೊಸ ಹೊಸ ವಿಡಿಯೋಗೂ ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನಾನು ಇನ್ನೂ ಹೊಸ ಹೊಸ ವಿಡಿಯೋ, ಹೊಸ ಹೊಸ ರೆಸಿಪಿ ಹಾಕೋಕ್ಕೆ ನನಗೂ ಒಂದು ಖುಷಿ ಅನಿಸುತ್ತೆ. ಹಾಗಾಗಿ ಈ ಒಂದು ರೆಸಿಪಿ ಎಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. ಧನ್ಯವಾದಗಳು.